News18 digital ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಸಂತೋಷ್ ಕುಣೂರ್, ಗದಗದ ಪ್ರತಿನಿಧಿ. ಗದಗ ಜಿಲ್ಲೆಯಾದ್ಯಂತ ಯೂರಿಯಾ ಗೊಬ್ಬರದ ಅಭಾವ ತಾಂಡವವಾಡ್ತಾ ಇದೆ. ಇದರಿಂದಾಗಿ ಯೂರಿಯಾ ಗೊಬ್ಬರ ಸಿಗದೆ ರೈತರು ಕೂಡ ಸಾಕಷ್ಟು ಪರದಾಟವನ್ನ ಪಡ್ತಾ ಇದ್ದಾರೆ. ಯಾಕಂದ್ರೆ ನಿರಂತರವಾಗಿ ಮಳೆ ಆಗ್ತಾ ಇರೋದ್ರಿಂದ ರೈತರು ಬೆಳೆದಂತಹ ಗೋವಿನ ಜೋಳದ ಬೆಳೆ ಜಮೀನಿನಲ್ಲೇ ಹಾನಿ ಆಗ್ತಾ ಇದೆ. ಇದರಿಂದಾಗಿ ರೈತರು ಯೂರಿಯಾ ಗೊಬ್ಬರವನ್ನು ಹಾಕಿದ್ರೆ ಗೋವಿನ ಜೋಳ ಬೆಳೆಯನ್ನು ಉಳಿಸ್ಕೊಳ್ಬಹುದು ಅನ್ನೋ ನಿಟ್ಟಿನಲ್ಲಿ ಕೂಡ ಮುಂಜಾನೆ 3 ಗಂಟೆಯಿಂದನೇ ಸಹ ಬಂದು ಕ್ಯೂಗೆ ನಿಲ್ತಾ ಇದ್ದಾರೆ. ಆದರೆ ಯೂರಿಯಾ ಗೊಬ್ಬರ ಮಾತ್ರ ರೈತರಿಗೆ ಸರಿಯಾಗಿ ಸಿಗ್ತಾ ಇಲ್ಲ. ಅದರಲ್ಲೂ ಗದಗ ತಾಲೂಕು ಆಗಿರ್ಬೋದು, ಲಕ್ಷ್ಮೇಶ್ವರ, ಶಿರಹಟ್ಟಿ ಹಾಗೂ ಮುಂಡ್ರಿಗಿ ಭಾಗದಲ್ಲಿ ಯಾವುದೇ ರೀತಿ ಈಗ ಗೊಬ್ಬರವನ್ನ ವಿತರಣೆ ಸಹ ಮಾಡಲಾಗ್ತಿಲ್ಲ. ಇನ್ನು ವಿತರಣಾ ಕೇಂದ್ರಗಳಲ್ಲಿ ಕೂಡ ನೋ ಸ್ಟಾಕ್ ಅನ್ನುವ ಬೋರ್ಡ್ಗಳನ್ನು ಹಾಕಿದ್ದಾರೆ. ಯಾಕಂದ್ರೆ ಗದಗ ಜಿಲ್ಲೆಗೆ ಪೂರೈಕೆ ಆಗಬೇಕಾಗಿರ್ತಂತಹ ಗೊಬ್ಬರ ಸರಿಯಾಗಿ ಪೂರೈಕೆ ಆಗ್ತಾ ಇಲ್ಲ. ಅದರಲ್ಲೂ ಗದಗ ಜಿಲ್ಲೆಗೆ ಬೇಡಿಕೆ ಇರತಕ್ಕಂಥದ್ದು ಒಟ್ಟಿನಲ್ಲಿ 23,614 ಮೆಟ್ರಿಕ್ ಟನ್ ಬೇಡಿಕೆ ಇದೆ. ಆದರೆ ಪೂರೈಕೆ ಆಗಿದ್ದು ಮಾತ್ರ 22,497 ಮೆಟ್ರಿಕ್ ಟನ್ ಪೂರೈಕೆ ಆಗಿದೆ. ಅದರಲ್ಲೂ ಈಗಾಗಲೇ ವಿತರಣೆ ಆಗಿರ್ತಕ್ಕಂಥದ್ದು 21,674 ಮೆಟ್ರಿಕ್ ಟನ್ ವಿತರಣೆ ಸಹ ಆಗಿದೆ. ಇನ್ನು ಕೊರತೆ ಇರತಕ್ಕಂಥದ್ದು 5,836 ಮೆಟ್ರಿಕ್ ಟನ್ ಕೊರತೆ ಇದೆ. ಅಷ್ಟೇ ಅಲ್ಲದೆ ಇನ್ನು ಗದಗ ಜಿಲ್ಲೆಯಾದ್ಯಂತ ಸ್ಟಾಕ್ ಇರತಕ್ಕಂಥದ್ದು 826 ಮೆಟ್ರಿಕ್ ಟನ್ ಸ್ಟಾಕ್ ಇದೆ. ಆದರೆ ಇಷ್ಟೆಲ್ಲ ಇದ್ದರೂ ಕೂಡ ಸಾಕಷ್ಟು ಕೊರತೆ ಇದೆ. ಯೂರಿಯಾ ಗೊಬ್ಬರದ ಕೊರತೆ ಕೂಡ ತಾಂಡವಾಡ್ತಾ ಇದೆ. ಆದರೆ ಈ ವರ್ಷ ಗದಗ ಜಿಲ್ಲೆಯಲ್ಲೇ ಸುಮಾರು ಮುಂಗಾರು ಹಂಗಾಮಿನಲ್ಲಿ ಗೋವಿನ ಜೋಳವನ್ನು 1,45,000 ಹೆಕ್ಟೇರ್ ಪ್ರದೇಶದಲ್ಲಿ ರೈತರು ಬಿತ್ತನೆಯನ್ನ ಮಾಡಿದ್ದಾರೆ. ಆದರೆ ಬಿತ್ತನೆ ಮಾಡಿದಂತಹ ಗೋವಿನ ಜೋಳಕ್ಕೆ ಯೂರಿಯಾ ಗೊಬ್ಬರ ಸಿಗ್ತಾ ಇಲ್ಲ. ಯೂರಿಯಾ ಗೊಬ್ಬರದ ಕೊರತೆಯಿಂದಾಗಿ ರೈತರು ಸಹ, ಗದಗ ತಾಲೂಕಿನ ರೈತರು ಸಹ ಮುಂಜಾನೆ 3 ಗಂಟೆಯಿಂದ ಗದಗ ನಗರದಲ್ಲಿರ್ತಕ್ಕಂತಹ ಏನು ಯೂರಿಯಾ ವಿತರಣೆ ಮಾಡ್ತಕ್ಕಂಥ ಕೇಂದ್ರಗಳಲ್ಲಿ ಬೆಳಗ್ಗೆಯಿಂದನೂ ಸಹ ಕ್ಯೂ ನಿಲ್ತಾ ಇದ್ದಾರೆ. ಊಟ ಮಾಡ್ತಾ ಇಲ್ಲ, ನಿದ್ರೆ ಮಾಡ್ತಾ ಇಲ್ಲ, ಸಾಕಷ್ಟು ಸಮಸ್ಯೆಯನ್ನ ಎದುರಿಸ್ತಾ ಕ್ಯೂ ನಿಂತು ಯೂರಿಯಾ ಗೊಬ್ಬರವನ್ನ ಪಡೆಯುವಂತ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಇನ್ನು ವಿತರಣಾ ಕೇಂದ್ರದಲ್ಲಿ ಒಬ್ಬ ರೈತರಿಗೆ ಒಂದು ಚೀಲ ಯೂರಿಯಾ ಮಾತ್ರ ಕೊಡಲಾಗ್ತಾ ಇದೆ. ಹೀಗಾಗಿ ಯೂರಿಯಾ ಒಂದು ಚೀಲ ಯೂರಿಯಾ ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ ಮನೆಯಲ್ಲಿರ್ತಕ್ಕಂಥ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳನ್ನ ಸಹ ಕರ್ಕೊಂಡು ಬಂದು ಯೂರಿಯಾ ಗೊಬ್ಬರವನ್ನ ಪಡೆಯುವಂತ ಪರಿಸ್ಥಿತಿ ಕೂಡ ಗದಗದಲ್ಲಿ ನಿರ್ಮಾಣವಾಗ್ಬಿಟ್ಟಿದೆ. ಯಾಕಂದ್ರೆ ಯೂರಿಯಾ ಗೊಬ್ಬರ ಸಿಗದೆ ಸಾಕಷ್ಟು ಸಮಸ್ಯೆಯನ್ನ ಎದುರಿಸತಕ್ಕಂಥ ರೈತರು ತಮ್ಮ ಮಕ್ಕಳನ್ನ, ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳನ್ನ ಬಿಡಿಸಿಕೊಂಡು ಬಂದು ಆಧಾರ್ ಕಾರ್ಡ್ಗಳನ್ನ ಅವರ ಕೈಯಲ್ಲಿ ಕೊಟ್ಟು ಆಧಾರ್ ಮೂಲಕ ಒಂದು ಗೊಬ್ಬರ ಯೂರಿಯಾ ಆದ್ರೂ ಸಿಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ಬಂದು ಕ್ಯೂ ನಿಲ್ಲುವಂತ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಜೊತೆಗೆ ಇನ್ನು ಸಾಕಷ್ಟು ರೈತ ಮಹಿಳೆಯರಾಗಿರ್ಬೋದು, ವೃದ್ಧರಾಗಿರ್ಬೋದು, ಇನ್ನು ನಮಗೆ ಯಾಕಂದ್ರೆ ಸಾಲ ಸೂಲ ಮಾಡಿ ಯೂರಿಯಾ ಏನು ಸಾಲ ಸೂಲ ಮಾಡಿ ಗೋವಿನ ಜೋಳವನ್ನ ಬಿತ್ತನೆ ಮಾಡಿದ್ದೇವೆ. ಈಗ ಮಳೆ ಆಗ್ತಾ ಇದೆ, ಮಳೆಯಿಂದಾಗಿ ಗೋವಿನ ಜೋಳದ ಬೆಳೆ ಕೆಂಪಾಗಿ ಹೊಲದಲ್ಲೇ ಕೊಳೆತು ಹೋಗುವಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಗ್ತಾ ಇದೆ. ಆದ್ರೆ ಯೂರಿಯಾ ಕೂಡ ಸಿಗ್ತಾ ಇಲ್ಲ. ಇನ್ನು ಯೂರಿಯಾ ಗೊಬ್ಬರ ಸಿಗದೇ ಇರೋದ್ರ ಕಾರಣ ಬೆಳೆ ಕೂಡ ಸಂಪೂರ್ಣವಾಗಿ ಹಾಳಾಗ್ತಾ ಇದ್ದಾರೆ. ಇನ್ನು ಸಾಲ ಸೂಲ ಮಾಡಿ ಏನು ಜಮೀನನ್ನ ಲವಣಿ ಮಾಡಿದ್ದೇವೆ, ಕೋರ್ನಂಗೆ ಮಾಡಿದ್ದೇವೆ, ಫಾಲ್ನಂಗೆ ಮಾಡಿದ್ದೇವೆ. ಅಷ್ಟೇ ಅಲ್ಲದೆ ಇಂತಹ ನಾವು ಸಾಲ ಸೋಲ ಮಾಡಿ ಬಡವರು ಇದ್ದೇವೆ, ಬಡ ರೈತರಿದ್ದೇವೆ, ಆದರೆ ನಮಗೆ ಬೆಳೆಯನ್ನ ಬಿತ್ತನೆ ಮಾಡಿದ್ದೇವೆ, ಆದರೆ ನಮಗೆ ಯೂರಿಯಾ ಸಿಗ್ತಾ ಇಲ್ಲ ಅನ್ನೋ ಕಾರಣವನ್ನ ರೈತರು ಸಹ ಮಾತನಾಡ್ತಾ ಇದ್ದಾರೆ. ಇನ್ನು ಗದಗ ಜಿಲ್ಲೆಯಲ್ಲಿ ಬಹುತೇಕ ಕಡೆ ನೋ ಸ್ಟಾಕ್ ಬೋರ್ಡ್ಗಳನ್ನ ಈಗಾಗಲೇ ಹಾಕಿದ್ದಾರೆ. ಇನ್ನು ಇದೇ ವಿಚಾರ ಸಂಬಂಧಪಟ್ಟಂಗೆ ರೈತರು ಕೂಡ News18 ಜೊತೆಗೆ ಮಾತನಾಡಿದ್ದಾರೆ. ಏನೆಲ್ಲ ಮಾತನಾಡಿದ್ದಾರೆ ಅನ್ನೋದನ್ನ ಕೇಳ್ಕೊಂಬರೋಣ ಬನ್ನಿ.
ಏನಾಗೈತ್ರಿ, ಈಗ ನಾವು ಬಂದ್ವಿ ಇಲ್ಲಿ ಹಲವಾರು ಅಂಗಡಿ ಮುಂದೆ ಬಂದ್ವಿ ನಾವು. ಯಾಕೆ ಸರ ಬೋರ್ಡ್ ಹಾಕಿರಲ್ಲ ಅಂತ ಕೇಳಿದ್ವಿ ನಾವು. ಏ ನಿಮ್ಗೆ ಓದಕ್ ಬರ್ತಲ್ಲ, ಹೋದ್ರಲ್ಲಿ ಯೂರಿಯಾ ಗೊಬ್ಬರ ದಾಸ್ತಾನು ಇಲ್ಲ ಅಂತಂದು ಬೋರ್ಡ್ ಹಾಕಿನ ಅಂತ ಹೇಳ್ತಾರೆ ಅವ್ರು. ಯಾಕಂದ್ರೆ ಈಗ ನಾವ್ ಏನಂತೀವಂದ್ರೆ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಕೃಷಿ ಸಚಿವರು ಇರ್ಬೋದು, ನೀವು ಏನು ಮಾಡಕ್ ಕುಂತೀರಿ? ನೀವು ಅಲ್ಲಿ ಕುಂತ ಹೇಳ್ತೀರಿ, ನೀವು ಸ್ಟಾಕ್ ನಮ್ಮ ಕಡೆ ಸ್ಟಾಕ್ ಐತಿ, ಎಲ್ಲ ಕೊಡಕ್ ಕುಂತೀವಿ ನಾವು, ರೈತರು ಸಮರ್ಪಕವಾಗಿ ಒದಗಿಸಾಕ ಕುಂತೀವಿ ಅಂತ ಹೇಳ್ತೀರಿ. ಇಲ್ಲಿ ಬಂದ್ರೆ ಬೋರ್ಡ್ ಹಾಕ್ಯಾರ ಇಲ್ಲಿ. ಯಾಕಂದ್ರೆ ಮಾಲ ಇಲ್ಲ ಅಂತೀರಿ ನೀವು. ಯಾಕಂದ್ರೆ ರಸಗೊಬ್ಬರ ರೈತರಿಗೆ ಮಳೆ ಆಗೈತಿ ಈ ವರ್ಷ, ನೀವು ಬಿಟ್ಟಿ ಬಗ್ಗೆ ಕೊಡ್ತೀರಿ, ಎಲ್ಲ ಕೊಡ್ತೀರಿ, ಅದು ಯೂರಿಯಾ ಗೊಬ್ಬರ ಕೊಡಕ್ಕೆ ಯಾಕೆ ಆಗ್ತಲ್ಲ ನಿಮ್ಗೆ? ಅದನ್ನ ನೇರವಾಗಿ ಕೃಷಿ ಸಚಿವರು ಇರ್ಬೋದು ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು ಎಚ್ ಕೆ ಪಾಟೀಲ್ ಸಾಹೇಬ್ರ, ದಯವಿಟ್ಟು ಗದಗ ಕಡೆ ಸ್ವಲ್ಪ ಗಮನ ಹರಿಸ್ರಿ ಸ್ವಲ್ಪ ದಯವಿಟ್ಟು. ಯಾಕಂದ್ರೆ ರೈತರ ಕಷ್ಟಗಳನ್ನ ತಾವು ಕೇಳಬೇಕ.
ಸ್ಟಾಕ್ ಸಾಕಷ್ಟು ಸ್ಟಾಕ್ ಐತೆ, ಅಷ್ಟು ಮೆಟ್ರಿಕ್ ಟನ್ ಇಷ್ಟು ಮೆಟ್ರಿಕ್ ಟನ್ ಐತೆ ಅಂತಂದು ಎಲ್ಲ ಅಧಿಕಾರಿಗಳು ಹೇಳ್ತಾರ. ಈಗ ಇಲ್ಲಿ ಅಂಗಡಿಗೆ ಬಂದು ಕೇಳಿದ್ರೆ ಎಲ್ಲ ಅಂಗಡಿ ಮುಂದೆ ನೋ ಸ್ಟಾಕ್ ಬೋರ್ಡೇ ಸಿಗ್ತೈತೆ. ಇದು ಎಲ್ಲಿ ಹೋಗುತ್ತದೆ? ಇದೆಲ್ಲ ನಮ್ಗೆ ರೈತರ ಪರವಾಗಿ ಅಂತಂದು ವಿಚಾರ ಮಾಡ್ತಾರ. ಆದ್ರೆ ರೈತರಿಗೆ ಏನನ್ನು ಸಿಗವಲ್ದು. ಇದೆಲ್ಲ ವಿಚಾರ ಮಾಡಕತ್ರ ಏನು ಕಾಳಸಂತೆ ಮಾಡಕತ್ತಾರ, ಏನು ಮಾಡಕತ್ತಾರ ಅನ್ನೋದೊಂದು. ಈಗ ಬರೇ ಐಷಾರಾಮಿ ಇದಕ್ಕೆ ಹೊಂಟಾರ ಹೊರತು ರೈತರ ಪರಿಸ್ಥಿತಿ ಈ ಸದ್ಯ ರೈತರಿಗೆ ಮುಖ್ಯವಾಗಿ ಅವಶ್ಯಕತೆ ಐತೆ. ರೈತರಿಗೆ ಏನು ಅವಶ್ಯಕತೆ ಐತೆ ಅದನ್ನು ಕೂಡ ಹಸ್ತಾಗಿ ಏನು ಊಟ ಸಿಗ್ಬೇಕು ಅದು ಸಿಗ್ತಾ ಇಲ್ಲ ರೈತರಿಗೆ. ಆ ರೀತಿ ಈಗ ಅವಶ್ಯವಾಗಿ ಬೆಳಿಗ್ಗೆ ಎಲ್ಲ ಚೆನ್ನಾಗಿ ಮಳೆಯಾಗಿ ಏನೋ ಪೀಕ್ ಗೋವಿನ ಜೋಳ, ಈರುಳ್ಳಿ, ಮೆಣಸಿನ್ಕಾಯಿ ಈ ಸಲ ಚೆನ್ನಾಗಿ ಈಗ ಅವಕ್ಕೆ ಅವಶ್ಯಕತೆ ಐತೆ ಪೋಷಕಾಂಶ, ಅದಕ್ಕೆ ಬೇಕಾದಂಥ ರಸಗೊಬ್ಬರ ವಿತರಿಸ್ತಾ ಇಲ್ಲ ಸರ್ಕಾರದವರು.
ಎಸ್ ವೀಕ್ಷಕರು, ಕೇಳಿದ್ರಲ್ಲ ರೈತರ ಮಾತನ್ನ. ಯಾಕಂದ್ರೆ ಹಗಲು ರಾತ್ರಿಯಂತೆ ಕಷ್ಟಪಟ್ಟು ಗೋವಿನ ಜೋಳವನ್ನ ಬಿತ್ತನೆ ಮಾಡಿದ್ದಾರೆ, ಬೆಳೆ ಸಹ ಬೆಳೆದಿದ್ದಾರೆ. ಆದರೆ ಬೆಳೆದಂತ ಬೆಳೆ ಸಮೃದ್ಧವಾಗಿ ಬೆಳೆಯಬೇಕಾದ್ರೆ ಯೂರಿಯಾ ಕೊಡಲೇಬೇಕು. ಯಾಕಂದ್ರೆ ಈಗ ತಂಪಾದ ವಾತಾವರಣ ಇರೋದ್ರಿಂದ ಮಳೆ ಆಗ್ತಾ ಇದೆ, ಮಳೆಯಿಂದಾಗಿ ತೇವಾಂಶ ಹೆಚ್ಚಾಗಿ ಬೆಳೆಯು ಕೂಡ ಕೊಳೆತು ಹೋಗುವಂತ ಪರಿಸ್ಥಿತಿ ಕೂಡ ಜಮೀನಿನಲ್ಲಿ ನಿರ್ಮಾಣವಾಗ್ತಾ ಇದೆ. ಇದರಿಂದಾಗಿ ಯೂರಿಯಾವನ್ನ ಸರ್ಕಾರ ಆದಷ್ಟು ಬೇಗ ಪೂರೈಕೆ ಮಾಡಲೇಬೇಕು ಅನ್ನೋಂಥ ಒತ್ತಾಯವನ್ನ ರೈತರು ಕೂಡ ಮಾಡ್ತಾ ಇದ್ದಾರೆ. ಎಸ್ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ.